ಬನ್ನಿ ಫ್ರೆಂಡ್ಸ್, ಎಲ್ಲಿಗೆ ಹೋಗ್ತಾ ಇದೀವಿ, ಏನು ಬಟ್ಟೆ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ಇವರು ಅಂತ ಅನ್ಕಂಡ್ಯಾ? ಏನಿರ್ಬೋದು ವಿಶೇಷ? ತುಂಬ ಖುಷಿ ಆಗ್ತಾ ಇದೆ. ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ ನಮ್ಮ ತವ್ರ ಮನೆಗೆ ಹೋಗ್ತಾ ಇದ್ದೀವಿ. ಏನು ವಿಶೇಷತೆ ಗೊತ್ತಾ? ನಮ್ಮ ತವ್ರ ಮನೆಗೆ ಜಾತ್ರೆ ಇದೆ ನಮ್ಮ ತವ್ರ ಮನೆಗೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ವಯಸ್ಸಾದರೂ ತವ್ರ ಮನೆಗೆ ಹೋಗ್ಬೇಕಂದ್ರೆ ಎಷ್ಟು ಖುಷಿ ನೋಡಿ ಫ್ರೆಂಡ್ಸ್. ಯಾರಿಗೇ ಆಯ್ತು ಎಂದಿದ್ರು ತವ್ರ ಮನೆ ಯಾರಿಗೂ ಬೇಜಾರಾಗೋದಿಲ್ಲ ಎಷ್ಟು ವರ್ಷಕ್ಕಾದರೂ. ಎಷ್ಟು ಖುಷಿ ಆಗ್ತೈತೆ ಅಂದರೆ 9 ವರ್ಷದ ನಂತರ ನಮ್ಮೂರಾಗ ಜಾತ್ರೆ ಆಗ್ತಾಯಿದೆ. ಆ ಜಾತ್ರೆಗಾಗಿ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡ್ಕೊತ ಇದ್ದೀವಿ. ನಾಳೆ ಹೋಗ್ತಾ ಇದ್ದೀವಿ ಊರಿಗೆ. ಇವತ್ತು ಅದಕ್ಕೆ ಬಟ್ಟೆ ಪ್ಯಾಕ್ ಮಾಡಿ ಇಡ್ತಾ ಇದ್ದೀನಿ ನೋಡ್ರಿ. ಇದು ಡೈಲಿ ವೇರಿನ ಬಟ್ಟೆ ಇಟ್ಕೊಂಡಿನಿ, ಇದ್ರಾಗ ಫಂಕ್ಷನ್ ವೇರ್ ಬಟ್ಟೆ ಇಟ್ಕೊಂಡಿದ್ದೀನಿ. ಮತ್ತೆ ಏನೇನೇನು ಪ್ಯಾಕಿಂಗ್ ಮಾಡ್ಕೊಂತೀವಿ, ಇನ್ನೇನೇನು ಇಟ್ಕೊಂತೀನಿ ಅಂತೆಲ್ಲ ತೋರಿಸ್ತೀನಿ. ಇವತ್ತಿಗೆ ಇಷ್ಟು ಮಾಡೀನಿ. ನಾಳೆ ಮತ್ತೆ ಏನೋ ಒಂದು ಸ್ವಲ್ಪ ಎಲ್ಲ ಸ್ನ್ಯಾಕ್ಸು ಅವು ಇವೆಲ್ಲ ಇಟ್ಕೊಳೋದೈತಿ, ಇಟ್ಕೋಬೇಕು. ಬನ್ನಿ ಫ್ರೆಂಡ್ಸ್, ನಮ್ಮ ಊರಿನ ಜಾತ್ರೆ ಎಲ್ಲ ನಿಮಗೆ ಇವಾಗ ತೋರಿಸ್ತೀನಿ. ಈ ವರ್ಷ ಹೆಂಗೆ ಹೆಂಗೆ ಮಾಡ್ತಾರೆ ಏನು ಅಂತಂದೇಳಿ. ತುಂಬ ಅದ್ಧೂರಿಯಾಗೈತಿ ಜಾತ್ರೆ. ಎಲ್ಲರೂ ಜಾತ್ರೆಯಲ್ಲಿ ಎಂಜಾಯ್ ಮಾಡೋಣ, ಮಸ್ತ್ ಮಾಡೋಣ, ಮಜಾ ಮಾಡೋಣ ಬನ್ನಿ. ಎಲ್ಲ ಇಟ್ರೆ ಲಗೇಜ್ಗಳ್ನ ಯಾಕೆ ಬೇಡ ಅದು? ನೋಡಿ ಫ್ರೆಂಡ್ಸ್, ಹೊಂಟ್ವಿ ಈಗ ತವ್ರ ಮನೆಗೆ. ನಮ್ಮ ಪಯಣ ನಮ್ಮೂರಿಗೆ. ಬಟ್ಟೆಗಳೆಲ್ಲ ಹಸಿದ್ವು, ಇಲ್ಲೇ ಟೇಬಲ್ ಮೇಲೆಲ್ಲ ಹಾಕಿ ಸೋಫಾದ ಮೇಲೆಲ್ಲ ಹಾಕಿ ಹೋಗ್ತಾ ಇದ್ದೀವಿ. ಮಾಡಾಬಿಟ್ಟೈತೆ ಆಗಲೇ ಫುಲ್ಲು. ಈಗ 5:30 ಆಗೈತಿ. ನಾವು ಸಾಯಂಕಾಲ 5:30ಗೆ ಬಿಡ್ತಾ ಇದ್ದೀವಿ. ಎಷ್ಟು ಗಂಟೆಗೆ ಹಡಗ್ಲಿಗೆ ಹೋಗ್ತೀವೋ ನೋಡಬೇಕು. ಬನ್ನಿ ಫ್ರೆಂಡ್ಸ್, ನಮ್ಮೂರ ಜಾತ್ರೆಗೆ ಹೋಗೋಣ. 9 ವರ್ಷದ ನಂತರ ಊರಮ್ಮನ ಗ್ರಾಮ ದೇವತೆ ಜಾತ್ರೆ ಆಗ್ತಾ ಇದೆ ನಮ್ಮ ಹಡಗಲಿಯಲ್ಲಿ, ನನ್ನ ತವ್ರ ಮನೆಯಲ್ಲಿ ಜಾತ್ರೆ ಮಾಡ್ಕೊತೀವಿ. ಎಷ್ಟು ದಿನ ಇರ್ತೀವಿ, ಯಾವ ಥರ ಎಂಜಾಯ್ ಮಾಡ್ತೀವಿ, ಯಾವ್ಯಾವ ದಿನ ಯಾವ್ಯಾವ ಫಂಕ್ಷನ್ ಐತಿ ಎಲ್ಲ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನಮ್ಮೂರ ಜಾತ್ರೆಗೆ ಹೋಗೋಣ. ನೋಡ್ರಿ, ಆಗಲೇ ಲಗೇಜ್ಗಳೆಲ್ಲ ಅಲ್ಲಿ ಹೋಗ್ಯಾವು. ಗಾಡಿ ಮೇಲೆ ಇಟ್ಟಾರ ನಮ್ಮ ಮನೆಯವರು. ಗಾಡಿ ಮೇಲೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಸ್ಟ್ಯಾಂಡ್ನಾಗ ಗಾಡಿ ಇಟ್ಟು ಅಲ್ಲಿಂದ ಊರಿಗೆ ಹೋಗ್ತೀವಿ. ನಮ್ಮನ್ನು ಬಿಟ್ಟು ಮತ್ತೆ ನಮ್ಮ ಮನೆಯವ್ರು ಬರ್ತಾರೆ. ಓಕೆನಾ ರೇಣು? ಡನ್, ರೆಡಿ? ಅಜ್ಜಿ ಊರಿಗೆ ಹೋಗಕ್ಕೆ ರೆಡಿ?
ನೋಡಿ ಫ್ರೆಂಡ್ಸ್, ಈಗ ಹುಬ್ಳಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಫುಲ್ಲು ರಶ್ಶು ಅಂದರೆ ರಶ್ಶು, ಸೀಟ ಇದ್ದಿಲ್ಲ. ನನಗೊಬ್ಬಾಕಿ ಸೀಟ್ ಸಿಕ್ಕತಿ. ನನ್ನ ಮಗಳು ನಮ್ಮ ಮನೆಯವರು ನಿಂತ್ಕೊಂಡು ಬರ್ತಾ ಇದಾರೆ ಹುಬ್ಳಿಯಿಂದ ಗದಗ ಮಠ. ಮತ್ತು ಅಲ್ಲಿಂದ ಏನೈತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ನೋಡ್ರಿ, ನಾವು ಬಸ್ ಹತ್ಕೊಂಡು ಹುಬ್ಳಿ ದಾಟಿದ್ವಿ. ಒಂದು ಹುಬ್ಳಿ ದಾಟಿದ ತಕ್ಷಣ ಮಳೆ ಫುಲ್ ಸ್ಟಾರ್ಟ್ ಆಗ್ಬಿಡ್ತು. ಫುಲ್ ಜೋರಾಗಿ ಮಳೆ ಬರ್ತಾ ಇದೆ.
ನೋಡಿ ಫ್ರೆಂಡ್ಸ್, ಈಗ ಬಂದ್ವಿ ಊರಿಂದ, ಹುಬ್ಳಿಯಿಂದ ಹಡಗಲಿಗೆ. ಬಂದಾಗ 10:30 ಆಗಿತ್ತು. ಊಟ ಗೀಟ ಮಾಡ್ಕೊಂಡು ಈಗ ಮೇಲ್ಗಡೆ ಬಂದ್ವಿ. ಅಲ್ಲಿ ಬಂದ ತಕ್ಷಣ ಮಾಡೋದಾಗಲಿಲ್ಲ, ಕೆಳಗಡೆ ಊಟ ಮಾಡುವಾಗ ನೆನಪಾಗ್ಬಿಟ್ಟೆ. ಅದಕ್ಕೆ ಈಗ ಮಾಡ್ತಾಯಿದ್ದೀನಿ ವಿಡಿಯೋನ. ಈಗ ಊಟ ಮಾಡ್ಕೊಂಡು ಮೇಲೆ ಬಂದ್ವಿ ಮಲ್ಕೊಳಕ. ಈಗಾಗಲೇ 11, 11:15 ಆಗೈತೆ ಟೈಮು. ಮತ್ತು ನಾಳಿಂದ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಈಗ ಬಂದ್ವಿ ನೋಡ್ರಿ. ಇಲ್ಲೆಲ್ಲ
ಇಲ್ಲೇನೋ ಒಂದು ಶೆಲ್ಫ್ ಹಾಕತ್ತಿತ್ತಂತೆ, ರ್ಯಾಕ್. ಹಂಗಾಗಿ ಅದಕ್ಕೆ ಮಳೆ ಬಡ್ಸಕ್ಕೆ ಇದನ್ನ ಹೋಲ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಕರ್ಕೊಂಬಂದು.
ಚಂದಾಗಿ ರೆಡಿ ಆಗ್ರಿ, ಸ್ನಾನ ಸ್ನಾನ ಮಾಡಿ.
ನೋಡಿ ಫ್ರೆಂಡ್ಸ್, ನಿನ್ನೆ ರಾತ್ರಿ ಲೇಟಾಗಿ ಬಂದ್ವಿ. ವಿಡಿಯೋನ ಏನು ಸರಿ ಮಾಡೋಕ್ಕಾಗಲೇ, ಅದಕ್ಕೆ ಈಗ ಬೆಳಗ್ಗೆ ಮಾಡ್ತಾ ಇದ್ದೀನಿ. ಈಗ ಬೆಳಗ್ಗೆ ಟಿಫನ್ಗೆ ಚಪಾತಿ, ಪಲ್ಯ, ಸಿಕಾಣಿ ಎಲ್ಲ ಮಾಡ್ತಾ ಇದೀವಿ ನೋಡಿ ಫ್ರೆಂಡ್ಸ್, ಎಲ್ಲರೂ ಸೇರಿ.
ಬನ್ನಿ ಫ್ರೆಂಡ್, ಚಪಾತಿ ಪಲ್ಯ ತಿನ್ನೋಣ. ಚಪಾತಿ ಪಲ್ಯ ಮಾಡ್ತಾ ಇದ್ದೀವಿ.
Hi friends.
ಮಾಡ.
Hi friends.
ಬನ್ನಿ ಫ್ರೆಂಡ್ಸ್, ನಮ್ಮೂರ್ ಜಾತ್ರೆಗೆ ಅಂತ ಕರಿ ಎಲ್ಲಾರನ್ನ. ಸಾನ.
ನಮ್ಮೂರ ಜಾತ್ರೆ ಬಾರಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ನಾವು ಈಗ ಮಾರ್ಕೆಟ್ಗೆ ಹೊಂಟಿದ್ದೀವಿ. ಹಬ್ಬಕ್ಕೆ ಜಾತ್ರೆಗೆ ಒಂದಿಷ್ಟೇನೋ ಖರೀದಿ ಮಾಡೋದೈತಿ, ಮನೆಗೆ ತೊಗೊಂಡು ಬರಕ್ಕೆ ಹೋಗ್ತಾ ಇದ್ದೀವಿ. ಹೋಗೋಣ ಬನ್ನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡ್ರಿ ಈಕೆ ನಮ್ಮ ಸೊಸೆ ಮುದ್ದು, ಮುದ್ದಾದ ಒಬ್ಬಳೇ ಒಬ್ಳು ಸೊಸೆ ಮುದ್ದು. ಈಕಿನ ಕರ್ಕೊಂಡು ಮಾರ್ಕೆಟ್ಗೆ ಹೊಂಟೀವಿ. ಏನೇನು ತೊಗೊಂಬರ್ತೀವಿ ಏನಂತ ಎಲ್ಲ ನೋಡ್ರಿ, ಏನು ಪರ್ಚೇಸ್ ಮಾಡ್ತೀವಿ ಜಾತ್ರೆಗೆ ಅಂತಂದೇಳಿ ಹೋಗೋಣ ಬನ್ನಿ ಮಾರ್ಕೆಟಿಗೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಹಡಗಲಿಯಾಗ ಮದ್ಲಗಟ್ಟಿ ಸರ್ಕಲ್ ಹತ್ರ ಸೂರಜ್ ಬಟ್ಟೆ ಅಂಗಡಿ ಅಂತ ಐತಿ. ಅಲ್ಲಿ ಚೆನ್ನಾಗಿ ಸಿಗ್ತಾವೆಲ್ಲ ಬಟ್ಟೆ. ಹಂಗಾಗಿ ಅಲ್ಲಿಗೆ ಬಂದಿದ್ದೀವಿ ತೊಗೊಂಡು ಹೋಗೋಣ ಅಂತಂದೇಳಿ. ಹಂಗೆ ಏನೋ ಒಂದು ಸ್ವಲ್ಪ ಟಾಪ್ ಅವು ಇವು ಏನೋ ತೊಗೊಳೋದಿತ್ತು, ತೊಗೊಂಡು ಹೋದ್ರತ್ತಂತ ಬಂದಿದ್ದೀವಿ ಅಂಗಡಿಗೆ. ಬಟ್ಟೆ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬರುವಾಗ ಮಸಾಲ ಪೂರಿನ ಪಾರ್ಸಲ್ ತೊಗೊಂಬಂದಿದ್ವಿ. ಮನ್ಯಾಗ ಬಂದು ಮಸಾಲೆ ಪೂರಿ ತಿಂತಾ ಇದೀವಿ ನೋಡಿ ಫ್ರೆಂಡ್ಸ್. ಈಗ ನೋಡಿ, ಮಸಾಲೆ ಪೂರಿ ತಿನ್ನೋರು ಮಸಾಲೆ ಪೂರಿ ತಿಂತಿದ್ವಿ. ಇಲ್ಲಿ ಅವಲಕ್ಕಿ ಬೇಕನ್ನೋರಿಗೆ ಅವಲಕ್ಕಿ ಹಾಕಿ ಕೊಟ್ಟಿದ್ವಿ, ಅವಲಕ್ಕಿ ತಿಂತಿದಾರ.
ಅಲ್ಲ, ಅದನ್ನೇ ಇಷ್ಟ.
ಮುರಿಬೇಕನ್ನ ಅದನ್ನು.
ಇವನು ನೋಡ್ರಿ ಮನ್ವಿತ್ ಅಂತಂದೇಳಿ ನಮ್ಮ ತಮ್ಮನ ಹೆಂಡ್ತಿದಾಳಲ್ಲ, ಅವರ ಅಣ್ಣನ ಮಗ ಇವನು.
ಹಾಯ್ ಮಾಡ್ತದಾನ ಎಲ್ಲರಿಗೂ.
ಈಗ ನೋಡಿ ಫ್ರೆಂಡ್ಸ್, ನಮ್ಮ ದೊಡ್ಡಕ್ಕ, ನಮ್ಮ ಭಾವ, ಅವ್ರ ಮೊಮ್ಮಕ್ಕಳು ಬಂದರು. ಮತ್ತು ಅವ್ರಿಗೂ ನಾವು ಅವಲಕ್ಕಿ ತಿಂತಾ ಇದ್ವಲ್ಲ, ಅವ್ರಿಗೂ ಅವಲಕ್ಕಿ ಹಾಕಿ ಕೊಟ್ವಿ, ಅವರು ತಿಂತಾ ಇದ್ದಾರೆ. ಅಲ್ಲಿ ನೋಡಿ ಫ್ರೆಂಡ್ಸ್, ಬನ್ನಿ ಹಾಕೊಂಡು ಕುತ್ಕೊಂಡಿದ್ದಾರೆ. ಅವರೇ ನಮ್ಮ ತಂದೆಯವರು, ನಮ್ಮ ಅಪ್ಪಾಜಿ.
12 ಸತಿ ಅಂತ್ರಿ, 12 ಸತಿ.
ನೋಡಿ ಫ್ರೆಂಡ್ಸ್, ರಾತ್ರಿ ಎಲ್ಲರದು ಊಟ ಆಯಿತು. ಊಟ ಮಾಡಿ ಹೊರಗಡೆ ಕೂತ್ಕೊಂಡು ಎಲೆ ಅಡಿಕೆ ಹಾಕ್ಯಂದ ಕೂತ್ಕೊಂಡಿದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಹೂವಿನ ಹಡಗಲಿಯ ಊರಮ್ಮ ಜಾತ್ರೆಯ ಫಸ್ಟ್ನೇ ದಿನದ ಫಸ್ಟ್ನೇ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆಯಿಂದ ಏನೇನು ಇರ್ತೈತಿ, ಏನೇನು ಫಂಕ್ಷನ್ನು, ಯಾರ್ಯಾರು ಬರ್ತಾರೆ, ಏನೇನಿಲ್ಲ ಅಂತೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಬಾಯ್ ಫ್ರೆಂಡ್ಸ್. ಲೈಕ್ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.